ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಬಂದು, ಮದುವೆ ಆದಮೇಲೆ ಗಂಡ ಹೆಂಡ್ತಿ ಮೇಲೆ, ಹೆಂಡ್ತಿ ಗಂಡನ ಮೇಲೆ ಅಧಿಕಾರ ಚಲಾಯಿಸ್ಬೋದಾ, ಇದು ಸರಿನಾ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲೇ ಹೇಳ್ದಂಗೆ ನಾನೇನು ದೊಡ್ಡ ಮೋಟಿವೇಶನ್ ಸ್ಪೀಕರ್ ಅಲ್ಲ, ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಬನ್ನಿ, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಮದುವೆ ಆದ ತಕ್ಷಣ ಗಂಡ ಹೆಂಡ್ತಿಗೆ ಅಥವಾ ಹೆಂಡ್ತಿ ಗಂಡಗೆ ಯಾವುದೇ ಕಾರಣಕ್ಕೂ ಒಡೆಯರಾಗೋದಿಲ್ಲ. ಒಡೆಯರು ಅಂದರೆ ಓನರು ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಹೆಂಡ್ತಿ ಗಂಡಂಗಾಗಲಿ, ಗಂಡ ಹೆಂಡ್ತಿಗಾಗಲಿ ಯಾವುದೇ ಕಾರಣಕ್ಕೂ ಓನರ್ ಆಗೋದಿಲ್ಲ. ಪರಸ್ಪರ ಹೊಂದಾಣಿಕೆಯಿಂದ ಇದ್ದರೆ ಮಾತ್ರ ಮದುವೆ ಆದಮೇಲೆ ಜೀವನ ಚೆನ್ನಾಗಿರೋದು. ಮತ್ತು ನಾವು ಹೇಳಿದಂಗೆ ಕೇಳಬೇಕು, ನಾವು ಹೇಳಿದ್ನೇ ಮಾಡಬೇಕು ಅಂತ ಒತ್ತಡನ ಹೇರಕ್ಕೆ ಹೋಗಬಾರ್ದು. ಯಾಕಂದರೆ ನಾನು ಮದುವೆ ಆಗಿದ್ದೀನಿ, ನಾನು ನಿಂಗೆ ತಾಳಿ ಕಟ್ಟಿದ್ದೀನಿ, ನಾನು ಹೇಳ್ದಂಗೆ ನೀನು ಕೇಳಬೇಕು, ಇಲ್ಲ ನಾನು ಎಲ್ಲರನ್ನೂ ಬಿಟ್ಟು ಬಂದಿದ್ದೀನಿ, ಅದಕ್ಕೋಸ್ಕರ ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೆಂಡ್ತಿ ಗಂಡಂಗೆ ಹೇಳೋದಾಗಲಿ, ಗಂಡ ಹೆಂಡ್ತಿಗೆ ಹೇಳೋದಾಗಲಿ ಮಾಡಬಾರ್ದು. ಹಂಗೆ ಮಾಡಿದ್ರೇ ಇಬ್ಬರ ಮಧ್ಯೆ ಜಾಸ್ತಿ ಜಗಳಗಳು ಉಂಟಾಗೋದು. ಇವಾಗ ಮದುವೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆಲ್ಲನೂ ಒಪ್ಕೊಳ್ಳೋಕ್ಕೆ ರೆಡಿ ಹೆಂಗಿರ್ತಾರೋ ಅದೇ ಥರ ಮುಂದೆ ಹೋದ್ಮೇಲೂ ಒಬ್ರಿಗೊಬ್ರು ಹೇಳಿದ್ದನ್ನು ಒಪ್ಕೊಳ್ಳೋ ಅಂಥ ಮನಸ್ಥಿತಿ ಇಬ್ಬರಲ್ಲೂ ಇರಬೇಕು. ಇವಾಗ ನಾನು ತಾಳಿ ಕಟ್ಟಿದ್ದೀನಿ ಅಂದ ಮಾತ್ರಕ್ಕೆ ನಾನು ನಿನಗೆ ಓನರು, ನಾನು ಹೇಳ್ದಂಗೆಲ್ಲ ನೀನು ಕೇಳಬೇಕು, ಯಾಕಂದರೆ ನಾನು ನಿನ್ನ ಇಷ್ಟಪಡ್ತೀನಿ, ನಾನು ನಿನಗೆ ತಾಳಿ ಕಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ಹೇಳಿದ್ದೆಲ್ಲ ನೀನು ಕೇಳಬೇಕು ಅನ್ನೋದನ್ನು ಗಂಡ ಹೆಂಡ್ತಿ ಮೇಲೆ ಹೇರಕ್ಕೆ ಹೋಗಬಾರ್ದು. ಇವಾಗ ನಾನು ಎಲ್ಲರನ್ನೂ ಬಿಟ್ಟು ಬಂದಿದ್ದೀನಿ, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೆಂಡ್ತಿನೂ ಗಂಡಂಗೆ ಹೇಳಕ್ಕೆ ಹೋಗಬಾರ್ದು. ಮದುವೆ ಆದ ತಕ್ಷಣ ಗಂಡ ಹೆಂಡ್ತಿಗಾಗಲಿ, ಹೆಂಡ್ತಿ ಗಂಡಂಗಾಗಲಿ ಅಡಿಯಾಳಂತೆ ಜೀವನ ಮಾಡೋಕ್ಕೆ ಸಾಧ್ಯನೇ ಇರೋದಿಲ್ಲ. ಗಂಡ ಹೆಂಡ್ತಿಗೂ ಅಡಿಯಾಳಂಗೆ ಬದುಕೋದಕ್ಕಾಗಲ್ಲ, ಹೆಂಡ್ತಿ ಗಂಡನಿಗೂ ಅಡಿಯಾಳಾಗಿ ಬದುಕೋದಕ್ಕೆ ಆಗಲ್ಲ. ಆ ಥರ ಮಾಡಿದರೆ ಇಬ್ಬರಿಗೂ ಉಸಿರುಗಟ್ಟುವಂಥ ವಾತಾವರಣ ಸೃಷ್ಟಿಯಾಗಿಬಿಡುತ್ತೆ. ಮದುವೆ ಆದಮೇಲೆ ಜೀವನ ಹೆಂಗಿರುತ್ತೆ ಅಂತ ಇಬ್ಬರಲ್ಲೂ ಕಲ್ಪನೆ, ಹಿಂಗೇ ಇರಬೇಕು ಅನ್ನೋದು ಇಬ್ಬರಲ್ಲೂ ಕನಸಿಟ್ಕೊಂಡೇ ಮದುವೆ ಆಗಿರ್ತಾರೆ. ಆದಮೇಲೆ ಆ ಥರ ನಾವು ಅಧಿಕಾರನ ಹೇರೋದ್ರಿಂದ ಇಬ್ಬರಿಗೂ ಉಸಿರುಗಟ್ಟೋ ಅಂಥ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಇವಾಗ ಗಂಡ ಹೆಂಡ್ತಿ ಮೇಲೆ ತನ್ನ ಅಧಿಕಾರ ಹೇರೋದ್ರಿಂದ, ಇಲ್ಲ ಹೆಂಡ್ತಿ ಗಂಡನ ಮೇಲೆ ತನ್ನ ಅಧಿಕಾರನ ಹೇರೋದ್ರಿಂದ ಇಬ್ಬರಿಗೂ ಉಸಿರುಗಟ್ಟೋ ಅಂಥ ವಾತಾವರಣ ಎದುರಾಗುತ್ತೆ. ಅದಕ್ಕೇ ಆ ಥರ ಅಧಿಕಾರ ಹೇರ್ದಲೆ ಅದನ್ನೇ ಏನೇ ಹೇಳಬೇಕು, ಏನೇ ಅಭಿಪ್ರಾಯ ತಿಳಿಸ್ಬೇಕು, ಏನೇ ಹೇಳಬೇಕು ಅನ್ನೋದನ್ನೇ ನ್ಯಾಯವಾಗಿ ಹೇಳಿ, ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳ್ಳಿ. ಆದರೆ ಅಧಿಕಾರನ ಹೇರೋದ್ರಿಂದ ಈ ಯಾವತ್ತೂ ದಾಂಪತ್ಯ ಜೀವನ ಚೆನ್ನಾಗಿರೋದಿಲ್ಲ. ನಾನು ತಾಳಿ ಕಟ್ಟಿದ್ದೀನಿ ಅಂತ ಅಧಿಕಾರನ ಹೇರೋದ್ರಿಂದ ಗಂಡನ ಗೌರವ ಕಡಿಮೆ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಅದು ಹೆಚ್ಚಾಗೋದಿಲ್ಲ. ಇವಾಗ ನಾನು ಗಂಡ ಅಂದರೆ ಒಂದು ಭಯ ಸೃಷ್ಟಿ ಮಾಡೋದ್ರಿಂದ ಅಲ್ಲಿ ಗೌರವ ಅನ್ನೋದು ಕಡಿಮೆ ಆಗುತ್ತೆ. ಅದನ್ನೇ ಪ್ರೀತಿಯಿಂದ ಹೇಳಿ ಅಧಿಕಾರನ ಚಲಾಯಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಗೌರವ ಇನ್ನೂ ಕಡಿಮೆ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಅದು ಜಾಸ್ತಿ ಆಗೋದಿಲ್ಲ. ಹೆಂಡ್ತಿ ಗಂಡನ ಮೇಲೆ, ಗಂಡ ಹೆಂಡ್ತಿ ಮೇಲೆ ಅಧಿಕಾರನ ಹೇರೋದ್ರಿಂದ ಇನ್ನು ಇಬ್ಬರು ಗಂಡನ ಮೇಲೆ ಹೆಂಡ್ತಿಗೆ, ಹೆಂಡ್ತಿ ಮೇಲೆ ಗಂಡನಿಗೆ ಗೌರವ ಕಡಿಮೆ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಗೌರವ ಅನ್ನೋದು ಹೆಚ್ಚಾಗೋದಿಲ್ಲ. ಅದಕ್ಕೆ ಯಾರೂ ಅಧಿಕಾರನ ಹೇರೋದಕ್ಕೆ ಹೋಗಬೇಡಿ.
ಮತ್ತು ಗಂಡ ಹೆಂಡ್ತಿ ಜೀವನದಲ್ಲಿ ಅಂದರೆ ದಾಂಪತ್ಯ ಜೀವನದಲ್ಲಿ ಹೆಂಡ್ತಿ ಮೇಲೂ ಗಂಡ ಕೀಳು ಅನ್ನೋದು ಇರೋದಿಲ್ಲ, ಮತ್ತು ಗಂಡ ಮೇಲೂ ಹೆಂಡ್ತಿ ಕೀಳು ಅನ್ನೋದು ಇರೋದಿಲ್ಲ. ಈ ಗಂಡ ಹೆಂಡ್ತಿ ಇಬ್ಬರೂ ಸಮಾನರೇ. ನಾನು ಗಂಡಸು, ನಾನು ಮಾಡಿದ್ದೇ ಸರಿ, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಗಂಡಸಿಗೂ ಹೇಳೋ ಅಂಥ ಅಧಿಕಾರ ಇರೋದಿಲ್ಲ. ಮತ್ತು ಹೆಂಡ್ತಿಗೂ ನಾನು ಹೇಳಿದ್ದೇ ಸರಿ, ನಾನು ಹೇಳ್ದಂಗೆ ಮಾಡಬೇಕು ಅನ್ನೋದು ಗಂಡನಿಗೂ ಇರೋದಿಲ್ಲ. ಯಾಕಂದರೆ ಇಬ್ಬರು ಯಾವಾಗಲೂ ಗಂಡು ಹೆಣ್ಣು ಅನ್ನೋರು ಯಾವಾಗಲೂ ಸಮಾನರು. ಗಂಡಸು ನಾನು ಎಲ್ಲರ್ಕಿಂತ ಮೇಲು, ಹೆಣ್ಣು ನಾನು ಎಲ್ಲರ್ಕಿಂತ ಕೀಳು ಅನ್ನೋದು ಯಾರಲ್ಲೂ ಇಲ್ಲ, ಇರಲೂಬಾರ್ದು. ಮೇಲು ಕೀಳು ಅನ್ನೋದು ಗಂಡ ಹೆಂಡ್ತಿ ಮಧ್ಯೆ ಇರಬಾರ್ದು. ಯಾವಾಗಲೂ ಗಂಡ ಹೆಂಡ್ತಿ ಅನ್ನೋದು ಸಮಾನವಾಗಿದ್ದಾಗಲೇ ದಾಂಪತ್ಯ ಜೀವನ ಅನ್ನೋದು ಯಾವಾಗಲೂ ಚೆನ್ನಾಗಿರೋದಕ್ಕೆ ಸಾಧ್ಯ. ಮತ್ತು ಅಧಿಕಾರ ಹೇರೋದ್ರಿಂದ, ಈಗ ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳಿದ್ದೇ ನಡಿಬೇಕು ಅಂತ ಅಧಿಕಾರ ಹೇರೋದ್ರಿಂದ ಗಂಡ ಹೆಂಡ್ತಿ ದೂರ ಆಗುವಂಥ ಸಂದರ್ಭಗಳೇ ಜಾಸ್ತಿ ಆಗೋದು. ಇವಾಗ ಹೆಂಡ್ತಿಗಾಗಲಿ ನನ್ನ ಗಂಡ ಹೇಳ್ದಂಗೆ ನಾನು ಕೇಳಬೇಕು, ಅವ್ರು ಹೇಳ್ದಂಗೆ ನಾನು ನಡ್ಕೋಬೇಕು, ಅವ್ರು ಹೇಳಿದ್ದೇ ನಡಿಬೇಕು ಅನ್ನೋದು ಮನಸ್ಸಲ್ಲಿ ಯಾವಾಗ ಬೇಜಾರಾಗುತ್ತೋ, ಈ ಜೀವನ ಬದುಕಬೇಕಾ, ಇರೋದೊಂದು ಜೀವನ, ಯಾರು ಯಾವಾಗ ಏನಾಯ್ತಾರೋ ಯಾರಿಗೂ ಗೊತ್ತಿಲ್ಲ. ಇವಾಗಿನ ಹಿಂದೆ ಏನೇ ಹಿಂಸೆ ಆದರೂ ಸಹಿಸ್ಕೊಳ್ಳೋ ಅಂಥದ್ದಿತ್ತು. ಯಾಕಂದರೆ ನಮ್ಮಮ್ಮ ಎಲ್ಲರೂ ಅದನ್ನೇ ಸಹಿಸ್ಕೊಂಡು ಬಂದಿದ್ದಾರೆ. ಆದರೆ ಈಗ ಯಾರೂ ಅದನ್ನು ಸಹಿಸ್ಕೊಳ್ಳೋಕ್ಕೆ ರೆಡಿ ಇರೋದಿಲ್ಲ. ನೀನಿಲ್ಲ ಅಂದರೆ ಇನ್ನೊಬ್ಬರು ಅನ್ನೋ ಕಾಲ ಬಂದಿದೆ ಈಗ. ಅದಕ್ಕೆ ಅಧಿಕಾರನ ಏರ್ತಾ ಹೋದಷ್ಟು, ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳಿದ್ದೇ ನಡಿಬೇಕು ಅಂತ ಅಧಿಕಾರನ ಏರ್ತಾ ಹೋದಷ್ಟು ಗಂಡ ಹೆಂಡ್ತಿ ದೂರ ಆಗಬೇಕು ಅನ್ನೋದು ಮನಸ್ಸಲ್ಲಿ ಬರುತ್ತೆ. ಇವಾಗ ಹೆಂಡ್ತಿ ಗಂಡನ ಮೇಲೆ ಏರೋದ್ರಿಂದ, ಗಂಡ ಹೆಂಡ್ತಿ ಮೇಲೆ ಏರೋದ್ರಿಂದ ಇಬ್ಬರು ಸಪ್ರೇಟ್ ಆಗಬೇಕು ಅನ್ನೋದೇ ಮೂಡುತ್ತೆ ಹೊರತು ಇಬ್ಬರು ಜೊತೆಯಾಗಿರಬೇಕು ಅನ್ನೋದು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಮನಸ್ಸಲ್ಲಿ. ಅದಕ್ಕೇ ದೂರ ಆಗಬೇಕು ಅನ್ನೋದನ್ನು ಬಿಟ್ಟು ದೂರ ಆಗಬಾರ್ದು ಅನ್ನೋದಿದ್ದರೆ ಯಾವಾಗಲೂ ಹೊಂದಾಣಿಕೆ ಅನ್ನೋದು ಮುಖ್ಯವಾಗಿರಬೇಕು. ಒಬ್ರ ಮೇಲೊಬ್ಬರು ಅಧಿಕಾರನ ಏರೋದ್ರಿಂದ ಇಬ್ಬರು ದೂರ ಆಗಿಬಿಡೋಣ, ಸಪ್ರೇಟ್ ಆಗಿಬಿಡೋಣ, ಇವಾಗ ಅವ್ರು ಹೇಳಿದ್ದೇ ನಡಿಬೇಕು ಅಂದಮೇಲೆ ನನ್ನ ಜೀವನ ನಾನು ಬದುಕಬೇಕು ಅಂತ ಬಂದಿರೋದು, ಅವ್ರು ಹೇಳಿದ್ದೇ ನಡಿಬೇಕು, ಅವರಿಗೋಸ್ಕರನೇ ಬದುಕಬೇಕು ಅಂದಮೇಲೆ ಆ ಜೀವನ ಯಾಕೆ ಬೇಕು ಅಂತ ದೂರ ಆಗೋಕ್ಕೆ ನಿರ್ಧಾರ ಮಾಡೋದು ಜಾಸ್ತಿ. ಅದಕ್ಕೆ ಒಬ್ರ ಮೇಲೊಬ್ಬರು ಅಧಿಕಾರನ ಹೇರೋದಕ್ಕೆ ಹೋಗಬಾರ್ದು. ಮತ್ತು ಇವಾಗೆಲ್ಲ ಕೆಲವೊಬ್ಬರು ಗಂಡಸ್ರ ಮನೇಲಿ ಒಂದೊಂದು ಇರುತ್ತೆ, ನಮ್ಮ ಆಸ್ತಿ ಮೇಲು, ನಮ್ಮ ಆಸ್ತಿ ಜಾಸ್ತಿ, ನಾವು ಜಾಸ್ತಿ ಓದಿದ್ದೀವಿ, ನೀನೇನು ಓದಿಲ್ಲ, ನೀನೇನು ತಂದಿಲ್ಲ, ನಾವೇ ನಿನಗೆ ತಂದು ಮದುವೆ ಮಾಡ್ಕೊಂಡು ಬಂದಿದ್ದೀವಿ ಅನ್ನೋದೆಲ್ಲ ಇರುತ್ತೆ. ಹಂಗಿದ್ಮೇಲೆ ಮದುವೆನೇ ಆಗೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ದೊಡ್ಡವರಾಗಿದ್ದರೆ ಅದು ನಿಮ್ಮ ಮನೆಗೆ, ಆದರೆ ಹೆಣ್ಣು ಹೆಂಗೆ ಬೆಳೆದಿರ್ತಾಳೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇವಾಗ ಯಾರೇ ಅಷ್ಟೇ ಆದರೂ, ಈಗ ಹೆಣ್ಣು ಆದರೂ ಅಷ್ಟೇ, ಅಯ್ಯೋ ನಾನು ಹಂಗೆ ಬೆಳೆದು ಬಂದಿದ್ದೀನಿ, ನಿಮ್ಮಲ್ಲಿ ಈ ಥರ ಇರಬೇಕಾ, ನಾನು ಆ ಥರ ಫೆಸಿಲಿಟಿಲೇ ಬದುಕಿದ್ದೀನಿ, ನಿಮ್ಮಲ್ಲಿ ಈ ಥರ ಬದುಕಬೇಕಾ ಅನ್ನೋದು ಇರಬಾರ್ದು. ಮತ್ತು ಗಂಡಿಗೂ ಅಷ್ಟೇ, ನಾವು ಅದಕ್ಕಿಂತ ದೊಡ್ಡವರು, ನಾವು ಅಷ್ಟು ದೊಡ್ಡವರು, ನಾವು ಅಷ್ಟು ಓದಿದ್ದೀವಿ, ನೀನು ಇಷ್ಟು ಓದಿದ್ದೀಯ ಅನ್ನೋದು ಇಬ್ಬರಿಗೂ ಕೀಳಿರಿಮೆ ಅನ್ನೋದು ಇರಲೇಬಾರ್ದು. ಯಾಕಂದರೆ ಗಂಡ ಹೆಂಡ್ತಿ ಅನ್ನೋದು ಸರಿಸಮಾನವಾದ ಸಂಬಂಧ, ಪರಿಪೂರ್ಣವಾದ ಸಂಬಂಧ ಮತ್ತು ಅತ್ಯಂತ ಶ್ರೇಷ್ಠವಾದ ಸಂಬಂಧ ಗಂಡ ಹೆಂಡ್ತಿ ಸಂಬಂಧ. ಅದಕ್ಕೇ ಎಷ್ಟೇ ಆಸ್ತಿ ಅಂತಸ್ತು ಎಷ್ಟೇ ಇರಲಿ ಅದನ್ನು ಕೀಳಿರಿಮೆಯಾಗಿ ನೋಡಬಾರ್ದು. ಗಂಡಾಗಲಿ ಹೆಣ್ಣಾಗಲಿ. ಈ ಗಂಡನ ಮನೆಯಲ್ಲಿ ಚೆನ್ನಾಗಿರುತ್ತೆ ಮನೆ, ಫೆಸಿಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಹೆಂಡ್ತಿ ಮನೆಗೆ ಹೋದಾಗ ಕೆಲವೊಬ್ರ ಮನೆ ಚಾಪೆ ಮೇಲೂ ಮಲಗಬೇಕಾಗಿ ಬರುತ್ತೆ. ಅವಾಗ ಅಯ್ಯೋ ನಮ್ಮ ಮನೇಲಿ ಆ ಥರ ಇದ್ದೀನಿ ನಾನು, ನಿಮ್ಮ ಮನೇಲಿ ಬಂದು ಈ ಥರ ಇರಬೇಕಾ ಅಂತ ಮಾತಾಡೋದ್ರಿಂದ ಗಂಡ ಹೆಂಡ್ತಿ ಸಂಬಂಧದ ಮಧ್ಯೆ ಬಿರುಕು ಬಿಡುತ್ತೆ. ಮತ್ತು ಹೆಂಡ್ತಿಗಾದರೂ ಅಷ್ಟೇ, ನಾನು ಆ ಥರ ಇದ್ದು ಬಂದೆ, ನಿಮ್ಮಲ್ಲಿ ಈ ಥರ ಇರಬೇಕಾ ಅಂತ ಮಾತಾಡೋದ್ರ ಮಧ್ಯೆ ಗಂಡ ಹೆಂಡತಿ ಮಧ್ಯ ಬಿರುಕು ಅನ್ನೋದು ಬೀಳುತ್ತೆ. ಅದಕ್ಕೇ ಗಂಡ ಹೆಂಡತಿ ಮಧ್ಯ ಈ ಥರ ಅಧಿಕಾರನ ಏರೋದಾಗಲಿ ಮತ್ತು ಆಸ್ತಿ ಅಂತಸ್ತು ಬಗ್ಗೆ ಮಾತಾಡೋದಾಗಲಿ, ವಿದ್ಯೆ ಅನ್ನೋದು ನಾವು ಪ್ರಪಂಚನ ತಿಳ್ಕೊಳ್ಳೋದಕ್ಕೆ ಮತ್ತು ಬುದ್ಧಿ ಕಲಿಯೋದಕ್ಕೆ ಅಷ್ಟೇ. ಅದನ್ನು ಬಿಟ್ಟು ವಿದ್ಯೆ ಅನ್ನೋದು ಅಹಂಕಾರ ಆಗಿ ಮಾರ್ಪಾಡು ಆಗಬಾರ್ದು. ಯಾಕಂದರೆ ಇವಾಗೆಲ್ಲ ಸಾಮಾನ್ಯ ಇಂಜಿನಿಯರ್ಸ್ಗಳು ಇಂಜಿನಿಯರ್ಸ್ನೇ. ಇವಾಗ ಜಾಸ್ತಿ ಅವ್ರವ್ರು ಅವ್ರವ್ರನ್ನೇ ಅವ್ರವ್ರು ಯಾವ್ಯಾವ ವ್ಯಾಲ್ಯೂವಲ್ಲಿ ಓದಿರ್ತಾರೆ ಅದೇ ವ್ಯಾಲ್ಯೂ ಇರೋ ಹುಡುಗಿನ ಹುಡುಗನ ಮದುವೆ ಆಗೋದು ಜಾಸ್ತಿ. ಅಕಸ್ಮಾತ್ ಓದಿರೋ ಹುಡುಗ ಓದಿಲ್ದಿರೋ, ಇವಾಗ ಓದಿಲ್ದಿರೋ ಹುಡುಗಿ ಸಿಗೋದೇ ಕಡಿಮೆ. ಓದಿರೋ ಹುಡುಗ ಓದಿಲ್ದಿರೋ ಹುಡುಗಿ ಮದುವೆ ಆಗೋದಾಗಲಿ, ಓದಿರೋ ಹುಡುಗಿ ಓದಿಲ್ದಿರೋ ಹುಡುಗನ ಮದುವೆ ಆಗೋದಾಗಲಿ ಮಾಡಿದರೆ, ನಾನು ಅಷ್ಟು ಓದಿದ್ದೀನಿ, ನಾನು ಹಂಗಿದ್ದೀನಿ ಹಿಂಗಿದ್ದೆ, ನಿನ್ನ ಜೊತೆ ಹಿಂಗಿರ್ಬೇಕಾ ಅಂತ ಕೀಳಿರಿಮೆ ಮಾಡೋಕೆ ಹೋಗಬಾರ್ದು. ಇವಾಗ ಲವ್ ಮ್ಯಾರೇಜ್ ಆಗಿರ್ತಾರೆ, ನಿನ್ನನ್ನು ಮದುವೆ ಆಗಿ ನಾನು ತಪ್ಪು ಮಾಡಿದೆ, ನಿನ್ನನ್ನು ಮದುವೆ ಆಗಿ ನಾನು ಏನು ಕರ್ಮ ಮಾಡಿದ್ನೋ ನಿನ್ನನ್ನು ಮದುವೆ ಆಗಿದ್ದೀನಿ ಅಂತ ಮಾತಾಡೋದಾಗಲಿ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ದಾಂಪತ್ಯ ಜೀವನದಲ್ಲಿ ಇದೆಲ್ಲ ಮಾತು ಕೌಂಟ್ ಆಗುತ್ತೆ. ಅದಕ್ಕೆ ಅಧಿಕಾರನ ಹೇರಿ ಒಬ್ರನ್ನ ಒಬ್ಬರು ಕೀಳಿರಿಮೆ, ನಾನು ಮೇಲಿದ್ದೀನಿ ನೀನು ಕೆಳಗಿದ್ದೀನಿ ಅಂತ ಹೇಳ್ತಾ ಹೋದಷ್ಟು ಗಂಡ ಹೆಂಡತಿ ಮಧ್ಯೆ ಬಿರುಕು ಅನ್ನೋದು ಮೂಡುತ್ತೆ. ಈ ಥರ ಅಧಿಕಾರನ ಏರೋದು ಬಿಟ್ಟು ಏನೇ ಹೇಳೋದಾದರೂ ನಯವಾಗಿ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.